ಕಿ, ಗುರು ಗಜದಂಡೇಶ್ವರ ಮಹಾರಾಜ್ ಕಿ. ನೋಡ್ರಿ, ದೇವಸ್ಥಾನದ ವಾದ್ಯ, ಅದ್ರ ಜೊತೆಗೆ ನಗಾರಿಯನ್ನ ಬಾರಿಸ್ತಾ, ಚಾಗಟಿಯನ್ನ ಬಾರಿಸ್ತಾ, ಚೌರವನ್ನ ಹಾಕ್ತಾ ನಂದಿಕೋಲಿನ ಜೊತೆ ಪರಮ ಪೂಜ್ಯರು ದಯಮಾಡಿಸುವಂತವರಾಗ್ತಾರೆ. ಇನ್ನ ಡ್ಯೂಟಿಗೆ ಸಹ ರಾತ್ರಿ ಹೊತ್ತು ಅಮರೇಶ್ವರ ದೇವಸ್ಥಾನದ ಯಾವುದೇ ಸೇವೆಯನ್ನ ಮಾಡಲಿ, ಅದಕ್ಕೆ ಡ್ಯೂಟಿಗೆ ಬಳಸಿ ಪರಮ ಪೂಜ್ಯರನ್ನ ಬೇರೆ ಕಡೆ ಕರ್ಕೊಂಡು ಬರುವಂತವರಾಗಿದ್ದಾರೆ. ತಾವೆಲ್ಲ ಕುಂತ್ಕೊಳ್ಬೇಕು, ಅಲ್ಲೇ ಬರ್ತಾರೆ, ನಿಮ್ಮ ಮುಂದೆನೆ ಬರ್ತಾರೆ, ನಿಮ್ಗೆಲ್ಲರಿಗೂ ದರ್ಶನ ಆಶೀರ್ವಾದ ಕೊಡುವಂತವ್ರು ಆಗ್ತಾರೆ. ಅವರ ದರ್ಶನ ಆಶೀರ್ವಾದವನ್ನ ತಾವೆಲ್ಲ ಪಡ್ಕೊಂಡು ಪುನೀತರಾಗಬೇಕು. ಅಮರೇಶ್ವರ ಮಹಾರಾಜ್ ಕಿ, ಗುರು ಗಜದಂಡೇಶ್ವರ ಮಹಾರಾಜ್ ಕಿ.
ಬೇಡ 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 ಬೇಡ, ಬರ್ತಾರ ಬರ್ತಾರ ಬಿಡು, ಕ್ಲಿಯರಿಟಿ ಐತ್ ಬಾಯ್.
ಕ್ಲಾರಿಟಿ ಐತ್ ಬಿಡಿ, ಕ್ಲಾರಿಟಿ ಐತ್ ಬಿಡಿ.
Hello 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 hello
ಗುರು ಬಂದ
hello hello.
ಹರ ಬಂದ ಶಿವ ಬಂದ ಗುರು ಬಂದ ಗುರು ಬಂದ ಹರ ಬಂದ ಶಿವ
ಅರಣ್ಯ ರೂಪಿಯ
ಮಹಾಸನ್ನಿಧಾನದ ಆಗಮನವಾಗ್ತದೆ.
ಬಂದ
ಎಲ್ಲರೂ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಮಹಾಸನ್ನಿಧಾನವನ್ನ ಈ ಪುಣ್ಯ ವೇದಿಕೆಗೆ ಸ್ವಾಗತ ಮಾಡೋಣ.
ಚಪ್ಪಾಳೆಯನ್ನು ಬಾರಿಸಿ
ಶಿವ ಬಂದ
ದಿವ್ಯ ಪರಂಪರೆಯ ಭವ್ಯ ಭಕ್ತಿಯ ಶ್ರೀಮಠ ಅಮರಗುಂಡ ತೋಪಿನಕಟ್ಟೆ ಬೃಹನ್ಮಠ ಪರಮ ಪೂಜ್ಯರು ದಯಮಾಡಿಸಿ ತಮಗೆಲ್ಲರಿಗೂ ದರ್ಶನಾಶೀರ್ವಾದ ಕೊಡುವಂತವರಾಗ್ತಾರೆ.
ಗುರು ಬಂದ ಬಂದ ಶಿವ ಬಂದ
ಹಾಗಾಗಿ ಪರಮ ಪೂಜ್ಯರ ದರ್ಶನ ಆಶೀರ್ವಾದವನ್ನ ತಾವೆಲ್ಲ ಕುಂತಲ್ಲೇ ಮಾಡ್ಕೊಳ್ಬೇಕು. ಪರಮ ಪೂಜ್ಯರು ಈಗ ಭಕ್ತ ಮಹೇಶ ಪ್ರಸಾದ ಪ್ರಾಣಲಿಂಗಿ ಅನ್ನುವಂತ ಆರು ಷಡಸ್ಥಗಳನ್ನೇರಿ ವೇದಿಕೆ ಮೇಲೆ ದಯಮಾಡಿಸುವಂತವರಾಗ್ತಾರೆ.
ಗುರು
ಈ ಸುಂದರವಾಗಿರ್ತಕ್ಕಂಥ ಕ್ಷಣವನ್ನ ತಾವೆಲ್ಲ ಕಣ್ ತುಂಬಿಕೊಳ್ಬೇಕು. ಸೈಡ್ ಸರ್ಕೊಳ್ರಿ, ಸೈಡ್ ಸರ್ಕೊಳ್ರಿ, ಹಿಂದರಿಗೆ ಎಲ್ಲರಿಗೂ ಕಾಣ್ತದ.
ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ ಶ್ರೀಮದ್ ಜಗದ್ಗುರು ಪಟ್ಟಾಚಾರ್ಯ ಮಹಾರಾಜ ಕಿ.
ಕುಂತ್ಕೊಳ್ರಿ, ಉಳಿಕಾದ್ರೆ ಕುಂತ್ಕೊಳ್ರಿ, ಹಿಂದರಿಗೆ ಕಾಣಲ್ಲ, ಕುಂತ್ಕೊಳ್ರಿ ಉಳಿಕಾದರೆ. ಒಂದಷ್ಟು ಅರ್ಚಕರು ಕುಂತ್ಕೊಳ್ರಿ, ಪೂಜೆ ಆದ ನಂತರ ಎದ್ದೇಳುವಂತೆ.
ಗುರು ಬಂದ ಶಿವ ಬಂದ ಗುರು ಬಂದ ಹರ ಬಂದ ಶಿವ ಬಂದ ಮೇಲೆ.
ಒಳಗ ನೋಡ್ರಿ, ನಾವು ದೇವಸ್ಥಾನದಲ್ಲಿ ಯಾವುದೇ ರಥೋತ್ಸವ, ಮಹಾರಥೋತ್ಸವ, ಉತ್ಸವಗಳು ಮಾಡುವಾಗ ಅರ್ಚಕರು ಬಂದು ಮಾಲೆ ಹಾಕಿ ಪರಮ ಪೂಜ್ಯರಿಗೆ ಜಾಗಟಿ ಹೊಡಿ ನಮಸ್ಕಾರ ಮಾಡಿ ಕಳಸ ಬೆಳಗಿದ ನಂತರ ಎಲ್ಲ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹಾಗಾಗಿ ಅರ್ಚಕ ಬಂಧುಗಳು ಬಂದು ಮಾಲಾರ್ಪಣೆಯನ್ನು ಮಾಡಿ ಕಳಸ ಬೆಳಗಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಯಾರು ಹಾಕಿ ಭಜೆ ನಮಃ ಪಾರ್ವತಿ ಶಿವರ ಮಹಾದೇವ್.
ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕಿ ಜಯ.
ಜೈ.
ಶ್ರೀ ಗಜದಂಡ ಶಿವಯೋಗಿ ಮಹಾರಾಜ ಕಿ ಜಯ.
ಅಲ್ಲೇ ಬೆಳಗ್ಗೆ, ಅಲ್ಲೇ ಬೆಳಗ್ಗೆ.
ಜಯ ಮಂಗಳಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.
ವೇದಿಕೆ ಮೇಲಿರುವಂತ ಎಲ್ಲ ಪರಮ ಪೂಜ್ಯರು ಆ ರಜತ ಕಿರೀಟವನ್ನ ಧಾರಣೆ ಮಾಡಬೇಕು. ಛತ್ರಿ ಹಿಂದಕ್ಕೆ ತಗೊಂಬಾಪ, ಇಲ್ಲಿ ಹಿಂದಕ್ಕೆ ಹಿಡ್ಕೊ, ಅಜ್ಜರಿಗೆ ಹಿಂದೆ ಹಿಡ್ಕೊ, ಅಲ್ಲೇ ಬೆಳಗ್ಗೆ. ಪರಮ ಪೂಜ್ಯರು ಪೂಜ್ಯರಿಗೆ ರಜತ ಕಿರೀಟವನ್ನ ಧಾರಣೆ ಮಾಡಬೇಕು. ಬಾಪ ಹಿಡ್ಕೊ ಬಾ ಕಿರೀಟ. ನೋಡ್ರಿ, ದಿವ್ಯವಾಗಿರ್ತಕ್ಕಂಥ ಪರಂಪರೆಯ ಪರಮ ಪೂಜ್ಯರು ಈಗ ರಜತ ಕಿರೀಟವನ್ನ, ಬೆಳ್ಳಿ ಕಿರೀಟವನ್ನ ಧಾರಣೆ ಮಾಡ್ಕೊಳ್ಳುವಂತವ್ರು ಆಗ್ತಾರ. ತಾವೆಲ್ಲ ಆ ಸುಂದರವಾಗಿರ್ತಕ್ಕಂಥ ಕ್ಷಣವನ್ನ ಕಣ್ತುಂಬಿಕೊಳ್ಳ್ರಿ. ದಂಡ, ಕಮಂಡಲ, ಧ್ವಜ ಎಲ್ಲವನ್ನ ಕೊಟ್ಟು ಪರಮ ಪೂಜ್ಯರಿಗೆ ವೇದಿಕೆ ಮೇಲಿರುವಂತ ಎಲ್ಲ ಪರಮ ಪೂಜ್ಯರು ಪಟ್ಟಾಧಿಕಾರ ಮಹೋತ್ಸವನ್ನ ಮಾಡುವಂತವ್ರಾಗ್ತಾರ. ಆ ಎಲ್ಲ ಸುಂದರವಾಗಿರ್ತಕ್ಕಂಥ ಕ್ಷಣವನ್ನ ಕಣ್ತುಂಬಿಕೊಳ್ಬೇಕು. ತಡೆಪ ಭಕ್ತಿಯಿಂದ ಪರಮ ಪೂಜ್ಯರಿಗೆ ವೇದಿಕೆ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯರು ಕಿರೀಟ ಧಾರಣೆ ಮಾಡುವಂತದ್ದಾಗಿರ್ತದೆ. ಹಾಗಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯರು ಶಿವಸಾಂಬ ಜಯ ನಮಃ ಪಾರ್ವತಿ ಶಿವರ ಮಹಾದೇವ ಪಂಚಾಚಾರ್ಯ ಮಹಾರಾಜ್ ಕಿ
ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೆ, ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಮಹಾರಾಜ ಕೆ, ಶ್ರೀ ಗುರು ಅಮರೇಶ್ವರ ಮಹಾರಾಜ ಕೆ, ಗಜದಂಡ ಶಿವಯೋಗೀಶ್ವರ ಮಹಾರಾಜ ಕೆ, ಅಭಿನವ ಗಜದಂಡ ಶಿವಯೋಗೀಶ್ವರ ಮಹಾರಾಜ ಕೆ.
ಜೈ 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 ಜೈ.
ಓಂ ರಾಜಾದಿರಾಜಾಯ.
ಅವೆಲ್ಲ ಹಾರಗಳು ಹಾಕೊಳ್ರಿ, ಹಾರಗಳು ಕೊಡ್ರಿ.
ಶ್ರವಣಾಯ ಕೂರ್ಮಹೇ ಕಾಮಕಾಮಾಯ ಮಯಂ ಕಾಮೇಶ್ವರ ವೈ ಶ್ರವಣಾದದಾತ ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ.
ಸ್ವಾಮಿ ಕಾಮನ್ ನೀರು ತಗೋ, ಅಲ್ಲಿ ನೀರು ನೋಡ್ತಾರೆ.
ಸಹಸ್ರಶೀರ್ಷಾ ಪುರುಷ ಸಹಸ್ರಾಕ್ಷ ಸಹಸ್ರಪಾದ ಸ ಭೂಮಿಂ ವಿಶ್ವತೋ ಋತ್ವಾ ಅತ್ಯತಿಷ್ಠ ದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಭೂತಾಮೃತಸ್ಯ ಶೇಷಾನಃ ಯದಗ್ನೇನಾತಿರೋತಿ.
ಇಲ್ಲ ಇಲ್ಲ, ಬಾ ಮಾಡ್ಕೊ, ಕಾರ್ ಮಾಡ್ಕೊ ಮಾಡ್ಕೊ. ಆ ಕಡೆ ನಡಿ, ಆ ಕಡೆ ನಡಿ, ಆ ಕಡೆ ನಡಿ, ಇಲ್ಲಿ ಕಡೆ ಕೊಡ್ತಾರೆ. ಯಥಾವಾನಸ್ಯ ಮಹಿಮಾಂ ಅತೋ ಜಾಯಾಗುಂಶ ಪುರುಷಃ ಪಾದೋಸ್ಯ ವಿಶ್ವಭೂತಾನಿ ತ್ರಿಪಾದಸ್ಯಾಮೃತಂ ದಿವಿ ತ್ರಿಪಾದೋರ್ಧ್ವ ಉದಯತ್ ಪುರುಷಃ ಪಾದೋಸ್ಯ ಭವಾತ್ ಪುನಃ
ತ್ರಿಪಾದಸ್ಯಮೃತಂ ದಿವಿಃ ತ್ರಿಪಾದೋರ್ಧ್ವ ಉದಯತ್ಪುರುಷಃ
ಪುನಃ ತತೋ ವಿಶ್ವನ್ಯಕ್ರಾಮತ ಶಾಸನಾನಶನೆ ಅಭಿ ತಸ್ಮಾದ್ ವಿರಾಡಜಾಯತ ವಿರಾಜೋ ಅಧಿಪೌರುಷಃ
ತಥಾ ವಿಶ್ವನ್ಯಕ್ರಾಮತ ಶಾಸನಾನಶನೇ ಅಭಿ ತಸ್ಮಾತ್ ವಿರಾಡಜಾಯತ ಸ ಜಾತೋಚ್ಚರಿಷ್ಯತ ಪಶ್ಚಾತ್ ಭೂಮಿಮತ ಪುರಃ ಯತ್ಪುರುಷೇಣ ಹವಿಷಾ ಶಿವಾಯಜ್ಞಮತನ್ಮತ
ವಸಂತೋऽಸ್ಯೇತಾಜ್ಯಂ ಗ್ರೀಷ್ಮಾಯುಕ್ತಶರತವಿಃ
ಗ್ರೀಷ್ಮಯುಗ್ಮಶ್ಚರತವಿಃ ಸಪ್ತಾಶಾಸನ್ ಪರಿದಯಃ ತ್ರಿಸಪ್ತ ಸಮಿಧಕೃತಾಃ ಯದ್ಯಜ್ಞಂ ತನ್ವಾನಃ ಅಬದ್ಧಂ ಪುರುಷಂ ಪಶುಂ ತಂ ಯಜ್ಞಂ ಬಹಿರ್ಷ ಪ್ರೋಕ್ಷನ್ನ ಪುರುಷಂ ಜಾತಮಗ್ರತಃ.
ತ್ರಿಸಪ್ತ ಬದ್ಧಂ ಪುರುಷಂ ಪಶುಂ ಯಜ್ಞಂ ವೈಶ ಪ್ರೋಕ್ಷನ್ನ ಪುರುಷಂ ಜಾತಮಗ್ರತಃ
ಚಾಮರ ಇಲ್ಲ, ಚಾಮರ ಯಾರದ್ರಿ? ಚಾಮರ ಆ ಕಡೆ ಒಂದು, ಈ ಕಡೆ ಒಂದು, ಆ ಕಡೆ. ಮಂಗಳಾರತಿ ಹಚ್ಕೊಳ್ರಕ್ಕ, ಮಂಗಳಾರತಿ ಹಚ್ಕೊಳ್ರಿ, ಮಂಗಳಾರತಿ ಹಚ್ಕೊಂಡ್ ತೊಗೊಂಬರ್ರಿ. ಮಂಗಳಾರತಿ ಅಷ್ಟು ತಗೊಳ್ರಿ, ಅಷ್ಟು ಕೊಡು, ಎರಡು ಕೊಡು, ಕೊಡು ಕೊಡು. ಮಂಗಳಾರತಿ
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಎದ್ದ ಆ ಕಡೆ ತಗೊಳ್ರಿ, ಆ ಕಡೆ ನಿಂತ್ಕೊಳ್ರಿ. ಜಯ ಗಜದಂಡ ಶಿವಯೋಗಿ, ಜಯ ಗಜದಂಡ ಶಿವಯೋಗಿ, ದಯಾ ಪರಿಪೂರ್ಣ ಸುಖ ಭೋಗಿ, ದಯಾ ಪರಿಪೂರ್ಣ ಸುಖ ಭೋಗಿ. ಮೃಕುಟಲತ ಸೇದಲತ ಚರಣ, ಮೃಕುಟಲತ ಸೇದಲತ ಚರಣ, ಸಕಲ ಜನಮಾಯ ನಿಜ ಹರಣ, ಸಕಲ ಜನಮಾಯ ನಿಜ ಹರಣ. ಪ್ರಗಡ ಪರಬ್ರಹ್ಮ ಶಿವರೂಪ, ಪ್ರಗಡ ಪರಬ್ರಹ್ಮ ಶಿವರೂಪ, ಮುಕುತಿ ಸಾಮ್ರಾಜ್ಯ ಶರಭೂಪ, ಮುಕುತಿ ಸಾಮ್ರಾಜ್ಯ ಶರಭೂಪ. ಅಮರ ಸುಕ್ಷೇತ್ರ ನಿಜವಾಸ, ಅಮರ ಸುಕ್ಷೇತ್ರ ನಿಜವಾಸ, ಸುಮಾನಸ ವೀರ ಶೈವೇಶ, ಸುಮಾನಸ ವೀರ ಶೈವೇಶ. ಜಯ ಗಜದಂಡ ಶಿವಯೋಗಿ, ಜಯ ಗಜದಂಡ ಶಿವಯೋಗಿ, ದಯಾ ಪರಿಪೂರ್ಣ ಸುಖಭೋಗಿ, ದಯಾ ಪರಿಪೂರ್ಣ ಸುಖಭೋಗಿ.